Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇವತ್ತು ಕೂಡ್ಲಿಗಿ ಭಾಗದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ರಾಮದುರ್ಗ ಅನ್ನೋಂಥ ಒಂದು ಊರು.
ಮೂರು ದಿವಸ ಕೆಟ್ಟೋಗಿದ್ವು, ಮೊನ್ನೆ ರಿಪೇರಿ ಕಳಿಸಿ ಹಾಸ್ಪಿಟ್ಲ್ಗೆ ಹೋಗ್ಯಾವ ಸರ್.
ಹಾಂ, ಇದು ಒಂದೇ ಇರೋದು ಈಗ.
ಹ್ಞೂ ಸರ್. ಇದು ಹೆಣ್ಮಕ್ಳು ಸರ್, ಇದು ಗಂಡು ಮಕ್ಕಳು ಸರ್.
ಕಂಪ್ಯೂಟರ್ ರೂಮ್ ಇದು.
ಹ್ಞೂ.
ಇಲ್ಲಿ ಒಂದೇ ಇದೆ ಅಲ್ಲ?
ಅದೇ ಹೋಗಿ ಕೆಟ್ಟೋಗೈತೆ ಅಂತ ಹೇಳಿದ್ವಲ್ಲ ಸರ್. ಮಳೆ ಬಂದು ರಾಂಗ್ ಕಲೆಕ್ಷನ್ ಆಗಿ ಕೆಟ್ಟುಬಿಟ್ಟಿದ್ವು ಸರ್.
ಎಷ್ಟು? ಹಾಂ
ಪಂಚಾಯತ್ ಸರ್ ಕೆಟ್ಟೋಗಿದ್ವಾ.
ಹಾಂ
ಇಲ್ಲೇ ಒಂದು ನಾಲ್ಕು, ಅವರು ಒಂದು ನಾಲ್ಕು ತಗೊಂಡೋಗಿ ಹೊಸಪೇಟೆ ತಗೊಂಡೋಗ್ಯಾರ ಸರ್.
ಈಗ ಎಷ್ಟು ದಿವಸ ಆಯ್ತು ಸರ್?
ಹ್ಞೂ ಸರ್.
ಎಷ್ಟು ದಿವಸ ಆಯ್ತು ಕೆಟ್ಟೋಗಿ?
ಈ ತಗೊಂಡೋಗಿ ಒಂದು ನಾ ಒಂದು ವಾರ ಆಗೈತಂಗೆ ಸರ್.
ಹಾಂ, ಯಾರು ಗಮನಕ್ಕೆ ತಂದಿದ್ರಿ?
ಅವು ಇವ್ರು ನಮ್ಮ ಪಿ ಡಿ ಒ ಸರ್ ಅವರು ಎಲ್ಲ ಕಂಪ್ಯೂಟರ್ ಆಪ್ರೇಟರ್ ತಗೊಂಡೋಗ್ಯಾರ ಸರ್.
ಹಾಂ, ಯಾರು ಪಿ ಡಿ ಒ ಇಲ್ಲಿ?
ಈ ಕೃಷ್ಣ ನಾಯ್ಕ ಸರ್.
ಹಾಂ, ಪೇಪರ್ ಸಿಗ್ತಾವೆ.
ಪೇಪರ್ ಸಿಗ್ತಾ ಓದಲಿಕ್ಕೆ ಹಿಂಗೆ ಡೈಲಿ ತೆಗಿತೀರಾ ಹಿಂಗೆ ಇದು?
ಹಾಂ, ಇಲ್ಲ, ಡೈಲಿ ಇರ್ತಾರೆ. ಯಾಕಂದ್ರೆ ಇವ್ರು ಇಲ್ಲೇ ಅಲ್ಲ ಇರೋದು.
ಹಾಂ, ಯಾರು ಸರ್ ಅವ್ರ ಹೆಸರು?
ಅಂಜಿನಪ್ಪ.
ಅಂಜಿನಪ್ಪ. ಹಾಂ, ಇಲ್ಲಿ ಪೇಪರ್ಸ್ ಎಲ್ಲ ಡೈಲಿ ಕರೆಕ್ಟಾಗಿ ಬರ್ತಾವ?
ಬರ್ತವೆ ಸರ್, ಬರ್ತದೆ ಸರ್.
ಬರ್ತವೆ. ಏನು ನೀವು ಪಂಚಾಯತಿಲಿ ಇರ್ತಾರಲ್ಲ, ಏನೋ ಕಂಪ್ಲೇಂಟ್ ಹೇಳ್ತಾರ ಪಂಚಾಯತಿಲಿ ಬಂದು?
ಇಲ್ಲ ಸರ್, ಯಾರು
ಏ ಯಾವ ಬಂದು ತೆಗಿತಾನಪ್ಪ ಅಂತ ಇರಂಗಿಲ್ಲ ಹಂಗೆ ಅಂತ ಅವು ಏನಾದರೂ?
ಇಲ್ಲ ಸರ್, ಯಾವ ಕಂಪ್ಲೇಂಟ್ ಇಲ್ಲ ಸರ್.
ಯಾವ ಕಂಪ್ಲೇಂಟ್ ಏನಿಲ್ಲ.
ಇಲ್ಲ ಸರ್.
ಎಷ್ಟು ವರ್ಷದಿಂದ ಮಾಡ್ತಾರೆ ಅವ್ರ ಕೆಲಸ ಇಲ್ಲಿ?
ಈಗ ಮೂವತ್ತು ವರ್ಷ ಮೇಲೆ ಸರ್.
ಮೂವತ್ತು ವರ್ಷ ಮೇಲೆ ಆಯಿತು.
ಹಾಂ ಸರ್.
ಹಾಂ ಹಾಂ ಯಾರು ಸರ್ ನಿಮ್ಮ ಪಂಚಾಯತಿಲಿ P D O?
P D O Krishnanayaka sir.
Krishnanayaka.
ಹಾಂ ಸರ್.
ಹಾಂ, ಹೆಂಗೆ ಅವ್ರು ಬರ್ತಾರಾ ಏನು ಒಂದು ವರ್ಷಕ್ಕೊಂದ್ಸಲ ಬರ್ತಾರಾ?
ಬರ್ತಾರೆ ಸರ್, ಬರ್ತಾರೆ ಸರ್, ಡೈಲಿ ಬರ್ತಾರೆ.
ಡೈಲಿ ಬರ್ತಾರಾ?
ಎರಡು ಪಂಚಾಯತ್ ಸರ್, ಒಂದು ದಿವಸ ಅಲ್ಲಿ, ಒಂದು ದಿವಸ ಇಲ್ಲ ಸರ್.
ಯಾವ್ದು ಇನ್ನೊಂದು ಪಂಚಾಯತಿ?
ಚಿರ್ತುಗೊಂಡ ಸರ್, ಇನ್ಚಾರ್ಜ್ ತಗೊಂಡಾರ ಸರ್.
ಚಿತ್ತಗೊಂಡ ಪಂಚಾಯತಿ. ಹಾಂ,
ಒಂದು ದಿವಸ ಅಲ್ಲಿ ಹೋಗ್ತಾರೆ ಸರ್, ಒಂದು ದಿವಸ ಇಲ್ಲಿ ಬರ್ತಾರೆ ಸರ್.
ಯಾರು ಅಧ್ಯಕ್ಷರು?
ಅಧ್ಯಕ್ಷರಲ್ಲಿ ಚಂದ್ರಪ್ಪ ಅಂತ ಸರ್.
ಹ್ಞೂ, ಇದೇ ಊರಿನವರು.
ಅಲ್ಲ sir, C S Pura sir.
ಏನು ಪ್ರಾಬ್ಲಮ್ ಇದೆ ನಿಮ್ಮ ಗ್ರಂಥಾಲಯದಲ್ಲಿ?
ಪ್ರಾಬ್ಲಮ್ ಏನಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ. ಶೌಚಾಲಯ ಇದಾವ?
ಶೌಚಾಲಯ ಆ ಕಡೆ ಐತೆ ಸರ್, ಅಲ್ಲಿ ಇದೆ ಸರ್,
ಇದಾವ. ಹಾಂ, ಕುಡಿಯೋ ನೀರು ಸಿಗ್ತತಾ?
ಸಿಗ್ತದೆ ಸರ್.
ನಾನು ನನಗೆ ನೀರು ಕುಡಿಯೋಕೆ ಇದಾವ ಇಲ್ಲಿ?
ಫಿಲ್ಟ್ರ್ ನೀರು ಸರ್, ಫಿಲ್ಟ್ರ್ ನೀರು ಪಂಚಾಯತಿಗೆ ಇದೆ ಸರ್.
ಹಾಂ, ನಾನು ಅಲ್ಲಿಗೆ ಬರ್ಬೇಕು ಪಂಚಾಯತಿಗೆ ನೀರು ಕುಡಿಯೋಕೆ ಬರೋಕೆ, ಗ್ರಂಥಾಲಯ ಓದಕ್ಕೆ ಬಂದು.
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲಿ ಇಡ್ತೀವಿ ಸರ್, ಇಲ್ಲಿ ಇಡ್ತಾರೆ ಸರ್.
ಹಾಂ
ಮತ್ತೇನು ಪರ್ಫೆಕ್ಟಾಗಿ ಇಟ್ಟಿರೋಕ್ಕಿಲ್ಲ ಸರ್.
ಹಾಂ ಹಾಂ.
ಹರಿಜನ.
ಸಿಗ್ತದೆ.
ಬಹುಶಃ ಇಲ್ಲಿ ಆ, ಮಕ್ಕಳು ಬರ್ತಾರೆ ಸರ್ ಅಂತ ಸಂಖ್ಯೆಯಲ್ಲಿ?
ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಬರ್ತಾರೆ. ಸ್ಕೂಲ್ ಇವಾಗ ರಜೆಗಳಿದಾವಲ್ಲ ಸರ್, ಈಗ ಡೈಲಿ ಸ್ಕೂಲ್ ಇದ್ದಾಗ ಡೈಲಿ ಬರ್ತಾರೆ ಎಲ್ಲ ಹುಡುಗ ಮಕ್ಕಳೆಲ್ಲ.
ಹ್ಞೂ ಹ್ಞೂ
ಭಾಳ ಜನ ಬರ್ತಾರೆ, ಮೂವತ್ತು ನಲ್ವತ್ತು ಜನ ಮೇಲೆ ಬರ್ತಾರೆ ಹುಡುಗರು.
ಹ್ಞೂ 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 ಹ್ಞೂ
ಎಲ್ಲ ಬಂದ್ಬಿಟ್ಟು ಇಲ್ಲಿ ಓದ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ.
ಕೆಲವೊಂದು ಭಾಗದಲ್ಲಿ ಭಾನುವಾರ ಕೂಡ ಗ್ರಂಥಾಲಯ ತೆಗಿಬೇಕಂತ ಇರ್ತತೆ ಸರ್.
ಇಲ್ಲಿ ತೆಗಿತಾರೆ ಸರ್.
ಆದರೆ ಇಲ್ಲಿ ಹೆಂಗೆ?
ಸೋಮವಾರ ಮಾತ್ರ ರಜೆ ಇರ್ಬೇಕು.
ಹಾಂ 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 ಅಂತ ಹೇಳ್ತಾ ಇದ್ರೆ ನಿಮ್ಮ ಒಂದು
ಸರ್, ಅದು ಅಭಿವೃದ್ಧಿ ಮಾಡೋದು ಪಂಚಾಯತಿ ಸಂಬಂಧಪಟ್ಟಿದ್ದ ವಿಚಾರ ಸರ್. ಅದು ಯಾವುದೇ ಫಂಡು ವಿಚಾರದಲ್ಲಿ ಬಂದರೆ ಅಂದರೆ ಪಂಚಾಯತಿ ಸಂಬಂಧಪಟ್ಟಿರ್ತದೆ. ಪಂಚಾಯತಿಯವರು ಅಭಿವೃದ್ಧಿ ಮಾಡಿಕೊಟ್ರೆ ಇವರು ಗ್ರಂಥಾಲಯಕರು ಅವರ ಸೇವಕರು ಏನಿರ್ತಾರೆ ಅದನ್ನ ಪಾಲಿಸ್ಕೊಂಡು ಹೋಗ್ತಾರೆ. ಮೇನು ಅಭಿವೃದ್ಧಿ ಅಧಿಕಾರಿಗಳು ಅವ್ರ ಜವಾಬ್ದಾರಿ ಸರ್ ಹಂಗಿರೋದು.
ಅಂದರೆ ಇವ್ರು ಏನಾದರೂ ಆ ಕಾರ್ಯಕ್ರಮ ತಿಳಿಸ್ತಾರ ಸರ್ ಇವರು ರಾಮಂಜನವರು?
ಈಗ ಪಂಚಾಯತರ ಕ ಹಂಡ್ರೆಡ್ ಪರ್ಸೆಂಟ್, ಯಾಕಂತ ಈಗ ಅವ್ರ ಅಧಿಕಾರಿ ತಿಳಿಸ್ತಾನೆ ಇವ್ರು ಸೇವಕರು ಯಾವುದೂ ಮಾಡೋಕ್ಕಾಗಲ್ಲ ಸರ್. ಈಗ ಬರ್ತಾ ಇರೋದು ಫಸ್ಟು ಗ್ರಂಥಾಲಯ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿಗಳಿಗೆ ಯಾವ ರೀತಿ ಇದೆ, ಏನಿದೆ, ಗ್ರಂಥಾಲಯಕ್ಕೆ ಏನು ಅಭಿವೃದ್ಧಿ ಮಾಡಬೇಕು, ಗ್ರಂಥಾಲಯಕ್ಕೆ ಯಾವ ಬುಕ್ ಇಲ್ಲ, ಯಾವ ಬುಕ್ಕಿನ ಕೊರತೆ ಇದೆ, ಯಾವ ಪೇಪರ್ ಕೊರತೆ ಇದೆ, ಮಕ್ಳಿಗೆ ಯಾವ ರೀತಿ ಟೀಚಿಂಗ್ ಇರಲಿ. ಈಗ ಮೊದಲೆಲ್ಲ ಆನ್ಲೈನ್ ಟೀಚಿಂಗ್ ಇದ್ದಿಲ್ಲ, ಈಗ ಕಂಪ್ಯೂಟರ್ ಸಿಸ್ಟಮ್ ಇದೆ. ಮಕ್ಕಳು ಕೆಲವೊಬ್ಬರು ಆಸಕ್ತಿ ಇರೋವಂಥ ಮಕ್ಕಳು ಬರ್ತಾರೆ, ಕಂಪ್ಯೂಟರ್ ಟೀಚಿಂಗು ತೊಗೊತಾರೆ, ಅವ್ರಿಗೂ ಆಸಕ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಜನರಲ್ ನಾಲೆಜ್ ಇಂಪ್ರೂವ್ ಆಗುತ್ತೆ. ಯಾಕಂತ ಮುಂದೆ ಎಜುಕೇಷನ್ಗೆ ಹೋಗೋಕ್ಕಾದ್ರೂ ತೊಂದರೆ ಇರೋಲ್ಲ.
ಹ್ಞೂ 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 ಹ್ಞೂ
ರಾಮಾಂಜನೇಯ ಅಂತ.
ಹಾಂ, ಏನು ಓದಿದ್ರ ರಾಮಾಂಜನವರು ನೀವು?
ನಾವು ಪಿ ಯು ಸಿ ಓದಿದ್ದೀವಿ ರೀ.
ಹ್ಞೂ
ನಾನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಏಪ್ರಿಲ್ ತಿಂಗಳಾಗ ನಾನು ಸೇರಿ ಡ್ಯೂಟಿ ಜಾಯ್ನ್ ಆಗಿದ್ದು.
ಹ್ಞೂ
ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಅಲ್ಲೇ ತನಕ ನಾನು ನನ್ನ ಸರ್ವೀಸ್ನ ಮಾಡ್ತಾ ಬಂದಿದ್ದೇನೆ. ಇನ್ನು ಮುಂದೆ ಇದೆ, ಇನ್ನು ಎಂಟು ವರ್ಷ ಒಂಬತ್ತು ವರ್ಷ ಇದೆ.
ಒಂದು ಗ್ರಂಥಾಲಯಕ್ಕೆ ಯಾಕೆ ಎಂಟ್ರಿ ಆಯಿತು, ಆಕಸ್ಮಿಕನ ಹೆಂಗೆ ಅಂತ?
ಸರ್, ನಾನು ಆ್ಯಕ್ಚುಲಿ ಬಿಲ್ ಕಲೆಕ್ಟರ್ ಆಗ್ಬೇಕಾಯ್ತು ಸರ್. ನನಗೇನೋ ವಿದ್ಯಾಭ್ಯಾಸ ಸ್ವಲ್ಪ ಗ್ರಂಥಾಲಯದ ಬಗ್ಗೆ ನಾನು ಕೊಟ್ಟರೆ ಕಾಲೇಜಿನಾಗ ಓದ್ಬೇಕಾದ್ರೆ ಗ್ರಂಥಾಲಯ ಅಂದರೆ ನನಗೆ ದಿನ ಹೋಗ್ತಿದ್ದೆ ನಾನು ಓದೋಕೆ. ಬ ಅಲ್ಲಿ ಹೋಗಿ ಬರ್ಬೇಕಾದ್ರೆ ಅಲ್ಲಿ ನಾನು ಜಾಸ್ತಿ ಸ್ವಲ್ಪ ಹವ್ಯಾಸ ಮಾಡ್ಕೊಂಡೆ ಸರ್. ಗ್ರಂಥಾಲಯ ಅಂದರೆ ಸ್ವಲ್ಪ ನನಗೆ ತುಂಬ ಇಷ್ಟ ಆಗಕ್ಕೆ ಬಂದದ್ದು ಸರ್. ಹಂಗಾಗಿ ನಾನು ಗ್ರ ಗ್ರಂಥಾಲಯ ಮತ್ತು ಬಿಲ್ ಕಲೆಕ್ಟರ್ ಎರಡೂ ಪೋಸ್ಟ್ ಒಂದೇಟಿಗೆ ಬಂದದ್ದು ಸರ್. ನಾನು ಗ್ರಂಥಾಲಯ ಮೇಲ್ವಿಚಾರಕನಾಗಿ ನಾನು ಆರಿಸ್ಕೊಂಡೆ ಸರ್.
ಹ್ಞೂ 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 ಹ್ಞೂ
ನಾನು ಬಿಲ್ ಕಲೆಕ್ಟರ್ ಆಗಿದ್ದರೆ ನಾನು ಇವತ್ತು ಪಿ ಡಿ ಒ ಕೆಲಸ ಮಾಡ್ಬೇಕಾಯ್ತು ಸರ್. ಆದರೆ ನನಗೆ ದುರದೃಷ್ಟ ಮತ್ತು ನನಗೆ ಇದ್ರ ಮೇಲೆ ಆಸೆ ಬಿತ್ತು. ನನಗೆ ಶಿಕ್ಷಣ ಅಂದರೆ ಸ್ವಲ್ಪ ಜಾಸ್ತಿ ಅಭಿಮಾನ. ಹಂಗಾಗಿ ನಾವು ಇದಕ್ಕೆ ಹೋಗೋಣ ಅಂತ ನಾನು ಇದಕ್ಕೆ ಸೇರ್ಪಡೆ ಆಗಿಬಿಟ್ಟೆ ಸರ್.
ರೂಮ್ ತಗೊಂಡು ನಾವು ಅಲ್ಲೆಲ್ಲ ಜನಗಳೆಲ್ಲ ಕರ್ಕೊಂಬಂದು ಮನವೊಲಿಸಿ ವಿಷಯ ವಿದ್ಯಾರ್ಥಿಗಳು ಕೊಟ್ಟು ನಾನು ಪುಸ್ತಕಗಳು ಸ್ವಂತ ನೋಟ್ಸ್ ಬುಕ್ಗಳು ಕೊಡ್ಸೀನಿ. ಭಾಳ ಅನುಕೂಲವಾಗಿದೆ. ನನ್ನ ಜನ ಇಷ್ಟಪಟ್ಟು ಮಾಡ್ಯಾರ. ಇಲ್ಲಿ ತನಕ ನನಗೆ ಯಾವುದೂ ಕಂಪ್ಲೇಂಟ್ ನನ್ನ ಮೇಲೆ ಮಾಡಿಲ್ಲ. ನಾನು ಬಡ ಮಕ್ಳ ಮೇಲೆ ಭಾಳ ಅಭಿಮಾನ ಸರ್. ಶಾಲೆ ಮಕ್ಕಳಿಗೆ ಯಾವಾಗಲೂ ನೋಟ್ಸ್ ಕೊಡಿಸ್ತಿರ್ತೀವಿ.
ಎಷ್ಟೆಷ್ಟು ಪೇಪರ್ ಸಿಗತ್ತೆ, ಆಮೇಲೆ ಏನೇನು ಸಿಗತ್ತೆ?
ಇಲ್ಲಿ ನೋಡಿ ಸರ್, ಕನ್ನಡಪ್ರಭ, ಪ್ರಜಾವಾಣಿ, ವಿಜಯವಾಣಿ ಬರ್ತದೆ ಸರ್, ಸುಧಾ ಬರ್ತದೆ, ಮಯೂರ ಬರ್ತದೆ ಸರ್, ಲಂಕೇಶ್ ಪತ್ರಿಕೆ ಒಂದೊಂದು ಸಲ ತರಿಸುತ್ತೆ ಸರ್. ಈಗ ಸಾವಿರ ರೂಪಾಯಿ, ಇಷ್ಟು ದಿನ ಐನೂರು ರೂಪಾಯಿ ಸರ್ ಅನುದಾನ, ಈಗ ಸಾವಿರ ರೂಪಾಯಿ ಮಾಡ್ಯಾರ. ಪಂಚಾಯತಿ ಕಡೆಯಿಂದ ಕೊಡ್ತಾರಲ್ಲ ಸರ್, ಹಂಗಾಗಿ ಈಗ ಸಾವಿರ ರೂಪಾಯಿ ಮಾಡೀವಿ. ಸಾವಿರ ರೂಪಾಯಿಗೆ ಎಷ್ಟು ಬರ್ತಾವೆ ಅಷ್ಟು ಪೇಪರ್ ನಾವು ತರಿಸ್ತೀವಿ ಸರ್.
ಹ್ಞೂ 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 ಏನೇನು ಸೌಲಭ್ಯ ಇಲ್ಲ ಇಲ್ಲಿ?
ಇಲ್ಲಿ ನೋಡಿ ಸರ್, ಈಗ ನಮ್ಗೆ ಸದ್ಯಕ್ಕೆ ಅಂತಂದ್ರೆ ಕಂಪ್ಯೂಟರ್ಗಳು ಬೇಕು ಸರ್. ಅದಕ್ಕೆ ವ್ಯವಸ್ಥಿತವಾಗಿ ಸರಿಯಾದ ರೀತಿಯಿಂದ ಕೊಡಬೇಕು ಒಂದನೇದಾಗಿ. ಮೊದಲನೇ ಎರಡನೇ ಎರಡನೇದಾಗಿ ನಮಗೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗ್ಬೇಕು ಸರ್. ಫಸ್ಟ್ ಜಾಗ ಇದೆ, ನೂರು ಇಂಟು ನೂರು ಜಾಗ ಇದೆ ಸರ್, ನೂರು. ಅದಕ್ಕಾಗಿ ಇಲ್ಲಿ ಜಾಗ ಪಕ್ಕಕ್ಕೆ ಕೊಟ್ಟಾರೆ ನಮಗೆ, ಜಾಗ ರೆಡಿ ಇದೆ ಸರ್. ನಮಗೆ ಬಿಲ್ಡಿಂಗ್ ಅವಶ್ಯಕತೆ ಐತೆ ಸರ್ ಫಸ್ಟ್.
ಅಂದರೆ ಇದು ಬಿಲ್ಡಿಂಗ್ ಪರ್ಮನೆಂಟಾಗಿ
ಇದು ಇದು ಜಗಜೀವನ್ ರಾಮ್ ಸರ್, ಸಮುದಾಯ ಭವನ ಸರ್. ಏನೋ ನಮ್ಮ ಇದ್ದವರು ನಮ್ಮ ನಮ್ಮ ಸ್ವಲ್ಪ ಮೆಜಾರಿಟಿ ಇರೋದ್ರಿಂದ ನಾವು ಕರ್ಕೊಂಡು ಏನು ಇದು ಇಟ್ಕೊಂಡಿವಿ ಸರ್ ಅಷ್ಟೇ.
ಇವತ್ತು ಕ್ಯಾನ್ ಕೂಡ ನಮಗೆ ಎದುರಿಗೆ ಕಾಣ್ತಾ ಇಲ್ಲ.
ಕ್ಯಾನ್ ಸರ್, ಶಾಲೆ ಎಲೆಕ್ಷನ್ ಇದ್ದಲ್ಲ ಸರ್, ಬಿಲ್ಡಿಂಗ್ ಎಲ್ಲ ತಂದಾಗ
ನೀವೇ ನೀರಿನ ಆ ಥರ ಬೇಸಿಗೆಗಾಲ ಇರೋದ್ರಿಂದ ಏನು ಕ ಮುನ್ನೆಚ್ಚರಿಕೆ ತೊಗೊಳ್ಳಿಲ್ವಾ ನೀರಿಂದ?
ತಗೊಂಬೇಕು ಸರ್, ತಗೋಬಾರ್ದಂತೇನಲ್ಲ. ಕ್ಯಾನ್ ಇಲ್ಲಿ ಇಕ್ಕಿದ್ವಿ ಸರ್, ಮೊನ್ನೆ ಎಲೆಕ್ಷನ್ ಇರೋದ್ರಿಂದ ನಾವು ತಗೊಂಡೋಗಿ ಅಂತ ಹೇಳ್ತಿದ್ವಿ ಸರ್. ಇಲ್ಲಪ್ಪ ಅಂದ್ರೆ ನೀರಿನ ಸೌಲಭ್ಯ ಇಲ್ಲ ಸರ್ ಅಂತ ಕೇಳ್ತಿದ್ದೆ ನಾನು ಅಷ್ಟೇ.
ಎಲ್ಲ ಎಲ್ಲ ಬೂತ್ಗಳಿಗೆ.
ಹ್ಞೂ
ಇರ ಇರೋದಕ್ಕೆ ಸತ್ಯ ಹೇಳೀನಿ ಸರ್.
ಹೆಂಗೆ ಗ್ರಾಮ ಪಂಚಾಯತಿ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ನಿಮಗೆ?
ಹಾಂ, ಸಪೋರ್ಟ್ ಸಿಗ್ತದೆ ಸರ್ ನಮಗೆ. ತೊಂದರೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ರೀತಿಯಿಂದ ನಮಗೆ ತೊಂದರೆ ಆಗಿಲ್ಲ ಸರ್. ಅವ್ರೆಲ್ಲ ನಾವು ಕೇಳಿದ್ದೆಲ್ಲ ಅವರು ಕೊಡಿಸ್ತಿದಾರೆ, ನಾವು ಅವ್ರಿಗೆ ತಕ್ಕಂಗೆ ನಡ್ಕೊಂತಿದ್ದೀವಿ ಸರ್.
ಯಾಕೆ ಇನ್ನೂ ಕಟ್ಟಡ ಹೊಸ ಕಟ್ಟಡಕ್ಕೆ ವಿಳಂಬ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಮಾತುಗಳು ಕೇಳಿ ಬರ್ತು. ತಾವೇನು ಹೇಳ್ತೀರಾ?
ಸರ್, ಈಗ ಸರ್ಕಾರ ಮತ್ತು ಈ ಚುನಾವಣೆ ಅವು ಇವು ಇರೋದ್ರಿಂದ ಅನುದಾನಕ್ಕೆ ಏನೋ ತೊಂದರೆ, ಯಾವುದಕ್ಕೋ ಒಟ್ಟು ಒಟ್ಟು ವಿಳಂಬ ವಿಳಂಬ ಆಗಿದೆ ಸರ್.
ಹಾಕ್ಲಿಕ್ಕೆ ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆ ಹೋಗ್ತಾರೆ
ಸರ್, ಒಂಬತ್ತು ಗಂಟೆಗೆ ಡೈಲಿ ಬಂದು ಓಪನ್ ಬಾಗಿಲು ಓಪನ್ ಮಾಡಿಬಿಡ್ತಾನೆ ಸರ್. ಎಲ್ಲ ಕ್ಲೀನ್ ಕಸ ಹೊಡೆದು ಆತ ಪಾಪ ಎಲ್ಲ ಇದು ಮಾಡಿ ಮಾಡ್ತಾನೆ ಸರ್.
ಹಾಂ ಅಂದರೆ ಇಲ್ಲೇ ಅಟೆಂಡೆನ್ಸ್ ಹಾಕ್ತಾರೆ ಅವರು?
ಓಪನ್. ಹಾಂ, ಡೈಲಿ ಮೊಬೈಲ್ನಲ್ಲೇ ಮಾಡಿಕೊಟ್ಬಿಟ್ಟಾರೆ ಸರ್. ತಂಬು ಹಾಕ್ಬೇಕು ಸರ್ ಡೈಲಿ.
ತಂಬು.
ತಂಬು.
ಹಾಂ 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 ಹಾಂ
ಡೈಲಿ ತಂಬು ಹಾಕ್ಬೇಕು. ಪಂಚಾಯತಿ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಯಾರೇ ಆಗಿರಲಿ, ಈಗ ಲಾಗಿನ್ ಹಾಕ್ಬೇಕಲ್ಲ ಸರ್, ತಂಬು ಹಾಕ್ಬೇಕು ಈಗ.
ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ
ಹಾಂ ಸರ್.
ಸರ್.
ಏನಿಲ್ಲ ಸರ್, ನಮಗೆ ಈಗ ನಾವು ಸರ್ವೇ ಸಾಮಾನ್ಯ ಸೇರಿ ಮೂವತ್ತು ವರ್ಷ ಸರ್. ಅಲ್ಲೆಲ್ಲಿಂದ ನಾವು ನಮಗೆ ಗ್ರಂಥಾಲಯಕ್ಕೆ ಬಂದು ಹುಡುಗರು ಪುಸ್ತಕ ಓದಿ, ಮತ್ತು ಮ್ಯಾ ಅವನು ನಾವು ಬಿಲ್ ಇವು ಪಿ ಡಿ ಒ ಪುಸ್ತಕಗಳು, ಮತ್ತು ಸಬ್ ಇನ್ಸ್ಪೆಕ್ಟ್ರ್ ಪುಸ್ತಕಗಳು, ಡಾಕ್ಟ್ರುಗಳು, ಇಂಜಿನಿಯರ್ ಪುಸ್ತಕಗಳು, ಆಮೇಲೆ ಇವನ್ನೆಲ್ಲ ತಗೊಂಡು ನಮ್ಮ ಪುಸ್ತಕಗಳು ನಮ್ಮ ಗ್ರಂಥಾಲಯದಲ್ಲಿ ಓದಿದಂಥ ಮಕ್ಕಳು ಇವತ್ತು ಮೂವರು ಡಾಕ್ಟ್ರ್ ಆಗ್ಯಾರ ಸರ್ ನಮ್ಮೂರು ರಾಮದುರ್ಗದಲ್ಲಿ. ಸುಮಾರು ನಾಲ್ಕು ಐದು ಜನ ಇಂಜಿನಿಯರ್ ಆಗ್ಯಾರ ಸರ್.
ಹ್ಞೂ ಹ್ಞೂ ಇಲ್ಲೇ ಓದ್ದವರು.
ಒಂದು. ಇದೇ ಇದೇ ಊರಲ್ಲಿ ಸರ್.
ಹ್ಞೂ ಹ್ಞೂ.
ಒಂದು ನಾಲ್ಕೈದು ಜನ ಟೀಚರ್ಗಳಾಗ್ಯಾರ ಸರ್. ನನ್ನ ನೆನಪಿಲ್ಲ, ನಾನು ನಾವು ಸೇರಿದಾಳಿಂದ ನಮ್ಮ ಗ್ರಂಥಾಲಯದಲ್ಲಿ ಬಡ ಮಕ್ಕಳು ಭಾಳ ಜನ ಓದಿ ಅನುಕೂಲ ಮಾಡ್ಕೊಂಡು ಪಡೆದಿರೋದಕ್ಕಾಗಿ ನನಗೆ ಭಾಳ ಸಂತೋಷ, ಹೆಮ್ಮೆ ಪಡಿಸ್ತು ಸರ್. ನಮಗೆ E O R E O sir ಆಗಲಿ, ನಮ್ಮ ಪಿ ಡಿ ಒ ಸರ್ ಆಗಲಿ ಭಾಳ ನಮಗೆ ಒಳ್ಳೆಯದು. ನಾವು ಏನು ಕೇಳಿ ಪುಸ್ತಕಗಳು ಕೇಳಿದ್ರೆ ಅವ್ನು ತರಿಸ್ಕೊಟ್ಟಾರೆ ಸರ್. ನಮಗೆ ಒಳ್ಳೆಯ ಮಾರ್ಗ ಮಾರ್ಗಸೂಚಿ ಅವರೆಲ್ಲ ಮಾಡಿಕೊಟ್ಟಾರೆ ಸರ್. ನಮಗೆ ದಯವಿಟ್ಟು ಒಳ್ಳೆಯದಾಗಿದೆ ಸರ್. ನಮ್ಮ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ಸುಮಾರು ನಾನು ಸೇರಿದಾಗ ಒಂದು ಐವತ್ತು ಜನ ಈ ಊರಲ್ಲಿ ನೌಕರಸ್ಥರಾಗಿ ಹೋಗ್ಯಾರ ಸರ್. ನಮ್ಮ ಲೈಬ್ರರಿಯಾಗ ಎಕ್ಸಾಮ್ಗಳು ಅವು ಇವು ಬರೆದು ಹೋಗ್ಯಾರ ಸರ್ ಅಂತ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಂಬಕ ಒಳ್ಳೆಯದು ನನಗೆ ಹೇಳಿದ್ದು ಸರ್.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.